Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಈ ರೀತಿ ಮನೆಯಲ್ಲಿ ಕಲ್ಲನ್ನು ತಂದಿರ್ತೀರಲ್ವ, ರುಬ್ಬೋ ಕಲ್ಲಾಗಲಿ ಈ ರೀತಿ ಕುಟ್ಟೋ ಕಲ್ಲಾಗಲಿ, ಇದನ್ನು ತಂದ ತಕ್ಷಣ ಹಾಗೆ ಬಳಸಬಾರ್ದು. ಇದನ್ನು ಮೊದಲಿಗೆ ಪಳಗಿಸ್ಬೇಕು. ಒಂದು ವಿಧಾನ ಇರುತ್ತೆ, ಅದನ್ನು ಪಳಗಿಸ್ಬಿಟ್ಟು ಅದು ಆದ ನಂತರ ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಇದನ್ನ ಮೊದಲಿಗೆ ನಾನು ಒಂದು ಸ್ವಲ್ಪ ಸೋಪ್ ಹಾಕಿಬಿಟ್ಟು ವಾಶ್ನ ಮಾಡ್ಕೊಳ್ತೇನೆ. ಆದಷ್ಟು ತುಂಬ ಧೂಳು ಇದರಲ್ಲಿ ಕಲ್ಲು ಧೂಳು ಎಲ್ಲ ಬರುತ್ತೆ, ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ನೀವು ಕಲ್ಲು ರುಬ್ಬೋ ಕಲ್ಲು ಇರುತ್ತಲ್ವ ದೊಡ್ಡದಾಗಿ, ಸೊ ಆ ಕಲ್ಲಾದರೂ ಅಷ್ಟೇ, ಒಟ್ಟು ಕಲ್ಲಿನ ಯಾವುದೇ ಒಂದು ವಸ್ತು ಆದ್ರೂ ಕುಟ್ಟೋದಾಗಲಿ ರುಬ್ಬೋದಾಗಲಿ ಮತ್ತು ಒಳಕಲ್ಲಾಗಲಿ ಏನಾದ್ರೂ ಇದೇ ರೀತಿ ಇದೇ ರೀತಿ ಮೆಥಡನ್ನ ಫಾಲೋ ಮಾಡಿ ಪಳಗಿಸ್ಬೇಕಾಗತ್ತೆ. ಈ ರೀತಿ ಮಾಡಿದರೆ ನೀಟಾಗಿ ಪಳಗುತ್ತೆ, ಹಾಗೆ ನೈಸ್ ಕೂಡ ಆಗುತ್ತೆ, ನಿಮಗೆ ಯೂಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದನ್ನ ಸೋಪ್ ಹಾಕಿ ನೀಟಾಗಿ ಎಲ್ಲ ಕಡೆ ಉಜ್ಜಿ ಉಜ್ಜಿ ತೊಳಿಬೇಕು. ಇದು ತೊಳೆದ ತಕ್ಷಣ, ಮೊದಲಿಗೆ ತೊಳೆದ ತಕ್ಷಣ ಎಷ್ಟೊಂದು ಧೂಳ, ಅಂದರೆ ಕಲ್ಲೆಲ್ಲ ಕಡ್ದಿರ್ತಾರಲ್ವ, ಕಟ್ ಕಟ್ ಮಾ ಇದನ್ನು ಮಾಡಿರ್ತಾರಲ್ಲ ಕುಟ್ಟಿ ಕುಟ್ಟಿ, ಸೊ ಅದರದ್ದೆಲ್ಲ ಕಲ್ಲಿನ ಪೌಡರ್ ಏನಿರುತ್ತಲ್ವ, ಸೊ ಅದೆಲ್ಲ ಸಿಕ್ಕಾಕೊಂಡಿರುತ್ತೆ. ನೋಡಿ ಎಷ್ಟೊಂದು ಧೂಳು ಬರ್ತಾಯಿತ್ತು ನಾನು ವಾಶ್ ಮಾಡ್ತಾ ಇರುವಾಗ. ಈ ರೀತಿ ವಾಶ್ ಮಾಡಿಕೊಂಡು ನಾನು ಇವಾಗ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿಯನ್ನು ನೆನೆಸಿಕೊಟ್ಟು ನೆನೆಸಿಟ್ಟು ಕೂಡ ಹಾಕ್ಕೊಬೋದು, ಇಲ್ಲ ಹಾಗೆ ಕೂಡ ಹಾಕ್ಕೊಬೋದು. ನಾನು ಕೆಳಗಡೆ ಇರುವಂಥ ಕಲ್ಲು ಕೂಡ ಬ್ಲ್ಯಾಕು ಮತ್ತು ಇದು ಬ್ಲ್ಯಾಕು ನೀಟಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ಚಿಕ್ಕ ಟವಲ್ನ ಹಾಸ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಅಂದರೆ ನೀಟಾಗಿ ವಿಡಿಯೋ ಕಾಣಲಿ ಅನ್ನೋ ಕಾರಣಕ್ಕೆ. ಈ ರೀತಿ ಅಕ್ಕಿಯನ್ನು ಮೊದಲಿಗೆ ರುಬ್ಕೋಬೇಕು ಅಥವಾ ಕುಟ್ಕೋಬೇಕು. ಅದನ್ನು ಈ ಕಲ್ಲು ಕೂಡ ಈ ರೀತಿ ಕುಟ್ಕೋಬೇಕು, ಯಾಕಂದರೆ ಇದರಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳು ಏನಿರುತ್ತಲ್ವ ಅದು ಹೋಗಿ ಹೋಲಲ್ಲಿ ಸಿಕ್ಕಾಕೊಂಡಿರುತ್ತೆ. ಸೊ ಇದ್ರ ಅಕ್ಕಿಯನ್ನು ರುಬ್ಬಿದ ತಕ್ಷಣ ಅದೇನಾಗುತ್ತೆ, ಅದ್ರ ಜೊತೆ ಸಿಕ್ಕಾಕೊಂಡು ಹೊರಗೆ ಬರುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ಹಿಂದೆ ಮುಂದೆ ಎಲ್ಲಿ ಯಾವ ಕಡೆಯೂ ಜಾಗ ಬಿಡದೇನೆ ನಾವು ಅಕ್ಕಿಯನ್ನು ಈ ರೀತಿ ರುಬ್ಕೊಂಡು ಹಚ್ಕೋಬೇಕು, ತಿಕ್ಕೋಬೇಕು ಕೂಡ. ಈ ರೀತಿ ನೋಡಿ, ಈ ರೀತಿ ಎಲ್ಲ ಕಡೆ ನೀಟಾಗಿ ತಿಕ್ಕೋಬೇಕು ಅಕ್ಕಿಯನ್ನು. ಈ ಅಕ್ಕಿ ಮತ್ತೇನು ಬಳಸೋದಿಲ್ಲ, ಇದು ವೇಸ್ಟನೇ ಅಷ್ಟೇ. ನೀಟಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಟ್ಕೊಂಡು ಈ ರೀತಿ ಸವರ್ಕೋಬೇಕು. ನೀಟಾಗಿ ಎಲ್ಲ ಕಡೆ ಹಚ್ಕೋಬೇಕು ಅಷ್ಟೇ. ಇದರಲ್ಲಿ ಏನಾದರೂ ಕಲ್ಲುಗಳಿದ್ದರೆ ಅದು ಅಕ್ಕಿ ಜೊತೆ ಸಿಕ್ಕಾಕೊಂಡು ಹೊರಗೆ ಬರುತ್ತೆ.
ಮತ್ತೆ ಒಂದು ಸ್ವಲ್ಪ ಕುಟ್ಕೊಳ್ಳೋಣ. ಆದಷ್ಟು ಸ್ವಲ್ಪ ತರಿ ತರಿ ಆಗೋವರೆಗೂ, ಸ್ವಲ್ಪ ಸಣ್ಣ ಆಗೋವರೆಗೂ ನೀವು ಹಿಟ್ಟೆಲ್ಲ ದೋಸೆಗೆ ಮತ್ತು ಇಡ್ಲಿಗೆಲ್ಲ ರುಬ್ತೀರಲ್ವ, ಸೊ ಆ ರೀತಿ ಆಗೋವರೆಗೂ ಇದನ್ನು ನೀವು ಕುಟ್ಕೋಬೇಕಾಗುತ್ತೆ. ಇದರಲ್ಲಿ ನೀವು ಎಷ್ಟು ಚೆನ್ನಾಗಿ ಅಕ್ಕಿಯನ್ನು ಕುಟ್ತೀರಲ್ವ ಅಷ್ಟು ಚೆನ್ನಾಗಿ ನೈಸ್ ಆಗುತ್ತೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಇದು ರುಬ್ಬೋ ಕಲ್ಲು ಇರುತ್ತಲ್ವ, ಇದು ಕುಟ್ಟೋ ಕಲ್ಲಲ್ವ, ರುಬ್ಬೋ ಕಲ್ಲು ಏನಿರುತ್ತಲ್ಲ ಅದಕ್ಕೆ ಏನು ಮಾಡ್ತಾರೆ, ಇನ್ನೂ ಚೆನ್ನಾಗಿ ನೈಸ್ ಆಗಬೇಕು ಅನ್ನೋ ಕಾರಣಕ್ಕೆ ರಂಗೋಲಿ ಏನಿರುತ್ತಲ್ವ, ರಂಗೋಲಿ ಕಲ್ಲುಗಳು ಸಿಗ್ತವೆ. ಸೊ ಆ ನೈಸನ್ ಕಲ್ಲುಗಳನ್ನು ತೊಗೊಂಡ್ಬಿಟ್ಟು ರುಬ್ತಿರ್ತಾರೆ. ಅಂದರೆ ಇನ್ನೂ ಚೆನ್ನಾಗಿ ನೈಸ್ ಆಗುತ್ತೆ ಮತ್ತು ಚೆನ್ನಾಗಿ ಪಳಗುತ್ತೆ. ರಂಗೋಲಿಯನ್ನು ಕೂಡ ರುಬ್ತಾರೆ, ಅದನ್ನು ಕೂಡ ಮಾಡ್ಬೋದು. ಇದು ಕುಟ್ಟೋದಾಗಿರೋದ್ರಿಂದ ರಂಗೋಲಿ ಏನು ಬೇಕಾಗಲ್ಲ, ಅಕ್ಕಿಯಲ್ಲೇ ನಾವು ನೀಟಾಗಿ ಈ ರೀತಿ ಕುಟ್ಕೋಬೋದು, ರುಬ್ಕೋಬೋದು. ಇದು ಇವಾಗ ಆಗಿದೆ. ಇದನ್ನು ನಾನು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ವಾಶ್ ಮಾಡಿಕೊಂಡು ನೀಟಾಗಿ ಒರೆಸ್ಕೋಬೇಕು. ಇವಾಗ ಗ್ಯಾಸ್ ಮೇಲೆ ಮತ್ತೆ ಒಂದು ಮೆಥಡ್ ಇದೆ. ಒಣ ಕೊಬ್ಬರಿ ಏನಿದೆ ಅಲ್ವಾ, ಅದರ ಮೇಲ್ಗಡೆ ಕಪ್ಪು ಸಿಪ್ಪೆಯನ್ನು ತೆಗೆದು ಕರ್ರಗಾಗೋವರೆಗೂ, ಕಪ್ಪಾಗೋವರೆಗೂ ನೋಡಿ ಈ ರೀತಿ ಬೆಂಕಿ ಹತ್ತಬೇಕು, ಅಲ್ಲಿವರೆಗೂ ಇದನ್ನು ಸುಟ್ಕೋಬೇಕು. ಸುಟ್ಕೊಂಡು ನಾನು ಈ ಕಲ್ಲನ್ನು ತೊಳ್ಕೊಂಡಿದ್ನಲ್ಲ, ತೊಳೆದು ಮತ್ತು ನೀಟಾಗಿ ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿದ್ದೆ. ಈ ಕಪ್ಪು ಕೊಬ್ಬರಿ ಏನಿರುತ್ತಲ್ವ ಇದನ್ನು ಕೂಡ ಅಷ್ಟೇ ನೀಟಾಗಿ ಇದಕ್ಕೆ ಕುಟ್ಕೊಂಡು ಎಲ್ಲ ಕಡೆಯೂ ಹಚ್ಕೋಬೇಕು. ಅಂದರೆ ಕಲ್ಲು ನೈಸ್ ಆಗುತ್ತೆ, ಹಾಗೆ ಕಪ್ಪು ಕಪ್ಪಾಗಿ ಕಲ್ಲು ಕಾಣಿಸುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಎಣ್ಣೆ ಅಂಶ ಇರುತ್ತಲ್ವ, ಮತ್ತೆ ಎಣ್ಣೆ ಹಾಕೋಂಥ ಅವಶ್ಯಕತೆ ಏನೂ ಇರಲ್ಲ. ಇದನ್ನೇ ರುಬ್ಕೊಂಡು ಕಲ್ಲಲ್ಲಿ ಸಣ್ಣ ಆಗೋವರೆಗೂ ಇದನ್ನು, ಈ ಕಪ್ಪು ಏನಿದೆ ಅಲ್ವಾ ಇದನ್ನೆಲ್ಲ ಎಲ್ಲ ಕಲ್ಲುಗಳಿಗೂ ಹಚ್ಚಬೇಕು. ನೋಡಿ, ನಿಮಗೆ ತೋರಿಸ್ತೀನಿ, ವಿಡಿಯೋದಲ್ಲಿ ಕಾಣಿಸುತ್ತೆ, ನೀವು ಅದನ್ನು ನೋಡ್ಕೋಬೋದು. ಹೇಳಬೇಕಂತ ಏನಿಲ್ಲ, ಈಗ ನೋಡಿಕೊಂಡ್ರೆ ಗೊತ್ತಾಗುತ್ತೆ ಯಾವ ಯಾವ ವಿಷಯನ ಹೇಳಬೇಕಲ್ವ, ಸೊ ಅದನ್ನು ಹೇಳ್ತೀನಿ. ಇನ್ನು ಕೆಲವೊಂದು ಏನು ಹೇಳಲ್ಲ, ನೀವು ನೋಡಿದರೆ ನಿಮಗೆ ಅರ್ಥ ಆಗಿಬಿಡುತ್ತಷ್ಟೆ. ಈ ರೀತಿ ಎಲ್ಲ ಕಡೆಯೂ ಸವರ್ಕೋಬೇಕು ನೋಡಿ. ಎಲ್ಲ ಕಡೆ ಹಚ್ಕೊಂಡ್ಬಿಟ್ಟು ಇದನ್ನು ಬಿಸಿಲಿಗಿಡಬೇಕು. ಒಂದು ಎರಡು ದಿನನಾದರೂ ಬಿಸಿಲಿಡಿ, ಚೆನ್ನಾಗಿ ಬಿಸಿಲು ಬಿದ್ದರೆ ಒಂದು ದಿನ ಇಟ್ಟರೆ ಸಾಕು. ನಾನಿಲ್ಲಿ ಒಂದು ಎರಡು ದಿನ ಬಿಸಿಲಿಗಿಟ್ಟು ಒಣಗಿಸ್ಕೊಂಡಿದ್ದೀನಿ. ಒಣಗಿಸ್ಕೊಂಡು ಈಗ ಮತ್ತೆ ಒಂದು ಸಾರಿ ನೀಟಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಬೇಕಿದ್ರೆ ನೀವು ಸಾಬೂನು ಹಾಕಿ ಕೂಡ ವಾಶ್ ಮಾಡ್ಕೋಬೋದು. ಇದರಲ್ಲಿ ಸ್ವಲ್ಪ ಎಣ್ಣೆ ಎಣ್ಣೆ ಅಂತ ಅಂಶ ಅನ್ನಿಸ್ತಾ ಇದ್ದರೆ.
ಇದು ಸ್ವಲ್ಪ ಎಣ್ಣೆ ಕುಡಿಬೇಕು. ಎಣ್ಣೆ ಉಂಡ್ರೆ ಕಲ್ಲು ಚೆನ್ನಾಗಿ ಬಾಳಿಕೆ ಬರುತ್ತೆ, ಬೇಗ ಒಡೆಯೋದಿಲ್ಲ. ಅದಕ್ಕೋಸ್ಕರ ಕೊಬ್ಬರಿ ಕುಟ್ಟಿದ್ದೇವಲ್ವ, ಈಗೇನು ಆ ರೀತಿ ಏನು ಪ್ರಾಬ್ಲಮ್ ಏನು ಬರಲ್ಲ, ಬೇಗ ಹಾಳಾಗೋದಿಲ್ಲ ಕಲ್ಲು. ನಾನಿಲ್ಲಿ ಸೋಪೆಲ್ಲ ಹಾಕಿ ವಾಶ್ ಮಾಡ್ತಾಯಿಲ್ಲ, ಹಾಗೆ ವಾಶ್ ಮಾಡ್ತಾಯಿದ್ದೀನಿ. ಇವಾಗಿದು ವಾಶ್ ಆಗಿದೆ. ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ನೀವು ಯಾವುದಾದ್ರೂ ಬೇಕಾದರೂ ಎಣ್ಣೆ ಹಾಕ್ಕೋಬೋದು. ನಾನಿಲ್ಲಿ ಕಡಲೆ ಎಣ್ಣೆ ಇತ್ತು ನಮ್ಮ ಮನೇಲಿ, ಸೊ ಕಡಲೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಸಾಸಿವೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಬೇರೆ ಯಾವುದೇ ಆಯಿಲನ್ನು ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿ ಒಂದು ಸ್ವಲ್ಪ ಕಾದ ಕಾದ ನಂತರ ಗ್ಯಾಸ್ನ ಆಫ್ ಮಾಡಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈ ಮೆಥಡು ಆಪ್ಷನಲ್, ಬೇಕಿದ್ದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಇದಿಷ್ಟೇ ಕೊಬ್ಬರಿ ಏನು ರುಬ್ಬಿ ಮಾಡಿದ್ರಲ್ವ, ಸೊ ಅದು ಅಲ್ಲ ಅದಾದ ಆದ ತಕ್ಷಣವೂ ಕೂಡ ಪಳಗಿರುತ್ತೆ. ಚೆನ್ನಾಗಿ ವಾಶ್ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ಸೊ ಇದು ಲಾಸ್ಟ್ ಮೆಥಡು. ಸೊ ಇದನ್ನು ಕೂಡ ಮಾಡಿದರೆ ಕಲ್ಲು ಇನ್ನೂ ಚೆನ್ನಾಗಿ ನೈಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈ ಸಾಸಿವೆ ಇದು ಶೇಂಗಾ ಎಣ್ಣೆ ಏನೋ ಬಿಸಿ ಮಾಡ್ಕೊಂಡಿದ್ನಲ್ವ, ಅರಿಶಿನ ಅದನ್ನ ಹಾಕಿ ಇದನ್ನು ಕೂಡ ಅರಿಶಿನ ಮತ್ತು ಎಣ್ಣೆ ಚೆನ್ನಾಗಿ ಎಲ್ಲ ಕಡೆ ಹತ್ತಬೇಕು. ಅಲ್ಲಿವರೆಗೂ ಬಿಸಿ ಬಿಸಿ ಎಣ್ಣೆಯನ್ನು ಹಾಕಿ ಹಚ್ಕೋಬೇಕು. ಹಚ್ಕೊಂಡು ಮತ್ತೆ ಬಿಸಿಲಿಗೆ ಒಣಗಿಸಿ ಮತ್ತೆ ವಾಶ್ ಮಾಡಿಕೊಂಡು ನೀವು ಇದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಿಸಿ ಇರೋದ್ರಿಂದ ನಾನು ನಿಧಾನವಾಗಿ ಹಚ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಆದಷ್ಟು ಕಲ್ಲೇನಿದೆ ಅಲ್ವಾ, ಎಣ್ಣೆಯನ್ನು ಕುಡಿಬೇಕು, ಅಂದರೆ ನೈಸ್ ಜಾಸ್ತಿ ಆಗುತ್ತೆ, ಹಾಗೆ ತುಂಬ ದಿನ ಬಾಳಿಕೆ ಬರುತ್ತೆ ಈ ಕಲ್ಲು. ಅದಕ್ಕೋಸ್ಕರ ಎಣ್ಣೆಯನ್ನು ಜಾಸ್ತಿ ಈ ಹಚ್ಚಿಬಿಟ್ಟು ಇದನ್ನು ಬಿಸಿಲಲ್ಲಿ ಇಡಬೇಕು. ನೀವು ಕಬ್ಬಿಣದ ತವಗಳು ಹಾಗೆ ಮಣ್ಣಿಂದೆಲ್ಲ ಮಾಡ್ತೀರಲ್ವ, ಸೊ ಅವನ್ನು ಕೂಡ ಇದೇ ರೀತಿ ಪಳಗಿಸೋದಿರುತ್ತೆ. ಆದರೆ ಅದನ್ನು ಬೇರೆ ಮೆಥಡ್ ಇದೆ ಇದೆ ಇದು ಈ ರೀತಿ ಮಾಡೋದಲ್ಲ, ಅದಕ್ಕೆ ಬೇರೆ ಮೆಥಡ್ ಇದೆ. ಸೊ ಆ ಮೆಥಡಲ್ಲಿ ಅವನ್ನು ಪಳಗಿಸ್ಬೇಕಾಗತ್ತೆ. ಈಗ ಹಚ್ಕೊಂಡು ನಾನು ಇದನ್ನು ಒಂದು ಎರಡು ದಿನ ಬಿಸಿಲಿಗೆ ಇಡ್ತೀನಿ. ತುಂಬ ಚೆನ್ನಾಗಿ ಬಿಸಿಲು ಬಿದ್ದರೆ ಒಂದು ದಿನ ಇಟ್ಟರು ಸಾಕು. ಇದೆಲ್ಲ ಡ್ರೈ ಆಗುತ್ತಲ್ವ ಎಣ್ಣೆ, ಸೊ ಆ ಟೈಮಲ್ಲಿ ನೀವು ತೆಗೆದ್ರೆ ಸಾಕು. ಮೊದಲಿಗೆ ನನ್ನ ಈ ಕಲ್ಲು ಯಾವ ರೀತಿ ಕಲರ್ ಇತ್ತು, ಹಾಗೆ ಕೊಬ್ಬರಿ ಎಲ್ಲ ರುಬ್ಬಿ ಆದಮೇಲೆ ಯಾವ ರೀತಿ ಕಲ್ಲಾಗಿದೆ ನೋಡಿ, ಎಷ್ಟು ನೈಸ್ ಆಗಿದೆ, ಹಾಗೆ ಎಷ್ಟು ಕಲರ್ ಕೂಡ ಅಷ್ಟೇ ಚೇಂಜ್ ಆಗಿದೆ. ಇದನ್ನು ನಾನಿವಾಗ ಬಿಸಿಲಿಗೆ ಇಟ್ಟು ಬರ್ತೀನಿ. ನೋಡಿ, ಈ ಜಾಗದಲ್ಲಿ ನಾನು ಇಡೋದ್ರಿಂದ ತುಂಬ ಜಾಸ್ತಿ ಬಿಸಿಲು ಬರಲ್ಲ. ಸೊ ಈ ರೀತಿಯಾಗಿ ನಾನು ಒಂದೆರಡು ದಿನ ಇಲ್ಲೇ ಈ ಇಟ್ಟಿದ್ದೀನಿ ಅಷ್ಟೇ, ಬಾಲ್ಕನಿಯಲ್ಲೇ. ಒಂದು ಎರಡು ದಿನ ಆದ ನಂತರ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಡ್ರೈ ಆಗಿದೆ, ಎಷ್ಟೊಂದು ಎಣ್ಣೆ ಹಾಕಿದ್ನಲ್ವ, ಸೊ ಅದು ಈ ರೀತಿ ಎಣ್ಣೆ ಕಲ್ಲೆಲ್ಲ ಎಣ್ಣೆ ಕುಡಿದ್ಬಿಟ್ಟಿರುತ್ತೆ. ಈ ರೀತಿ ವಾಶ್ ಮಾಡಿದ ನಂತರ ನಾನು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೋರಿಸ್ತೀನಿ.
ಕಲ್ಲು ಎಷ್ಟು ಕಪ್ಪಾಗಿದೆ ಹಾಗೆ ಎಷ್ಟು ನೈಸ್ ಆಗಿದೆ ಅಂತ ನೀವೇ ನೋಡ್ಬೋದು. ಸೊ ನೀವು ಕಲ್ಲಿನಲ್ಲಿ ನೀವು ಕಲ್ಲು ತೊಗೊಂಡು ಬಂದಿದ್ದರೆ ಮನೆಯಲ್ಲಿ ಯಾವುದಾದ್ರೂ ವಸ್ತು, ಸೊ ಇದೇ ರೀತಿ ಮೆಥಡನ್ನು ಫಾಲೋ ಮಾಡಿ ಪಳಗಿಸಿ ಆಮೇಲೆ ಯೂಸ್ ಮಾಡಿ. ಮೊದಲಿಗೆ ಯೂಸ್ನ ಮಾಡಬೇಡಿ, ಅದರಲ್ಲಿರೋ ಕಲ್ಲುಗಳಿದಾವಲ್ಲ, ಸೊ ಅವು ನಿಮ್ಮ ಹೊಟ್ಟೆ ಒಳಗೆ ಹೋಗ್ಬಿಡುತ್ತೆ ಇದರಲ್ಲಿರೋ ಇದರಲ್ಲಿ ಮಾಡಿರುವಂಥ ಆಹಾರ ತಿಂದರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಹೊಸ ಹೊಸ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋನ ಹಾಕ್ತೀನಿ. ಹಾಗೆ ನಿಮಗೆ ಯಾವುದು ವಿಡಿಯೋ ಬೇಕಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ನೋಡಿರಲ್ವ ಎಷ್ಟು ಡಿಫ್ರೆಂಟಾಗಿ ಕಾಣ್ತಾ ಇದೆ ಅಂತ. ಮೊದಲು ಯಾವ ರೀತಿ ಕಲ್ಲಿತ್ತು, ಈಗ ಯಾವ ರೀತಿ ನೈಸ್ ಆಗಿದೆ ಅಂತ. ಇದು ಸ್ವಲ್ಪ ಒಂದೆರಡು ದಿನ ಟೈಮ್ ತಗೊಳುತ್ತೆ, ಆದರೆ ಒಂದೆರಡು ದಿನ ಟೈಮ್ ಕೊಟ್ಟು ಮಾಡಿ ಅದಾದ ನಂತರ ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನನ್ನ ನನ್ನ ಅಭಿಪ್ರಾಯ. ಇದೆಲ್ಲ ಹಳೆಯ ಕಾಲದಲ್ಲಿ ಇದೇ ರೀತಿ ಮೆಥಡನ್ನು ಯೂಸ್ ಮಾಡ್ತಾಯಿದ್ರು. ಆದರೂ ನಾನು ಲಾಸ್ಟಲ್ಲಿ ಮತ್ತೆ ಒಂದು ಪ್ರೊಸೆಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ನಾನು ಫಸ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕಲ್ಲು ಉಪ್ಪನ್ನು ಹಾಕಿ ಕುಟ್ಟಿ ಅದಾದ ನಂತರ ನೆಕ್ಸ್ಟು ಯೂಸ್ ಮಾಡಿದ್ರಾಯ್ತು ಅಂತ ಹೇಳಿ ಕಲ್ಲುಪ್ಪನ್ನು ಹಾಕಿ ಕುಟ್ಕೊಳ್ತಾ ಇದ್ದೀನಿ. ಕುಟ್ಟಿ ಕಲ್ಲುಪ್ಪನ್ನು ಸಣ್ಣ ಆದ ತಕ್ಷಣ ತೆಗೆದು ವಾಶ್ ಮಾಡಿ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ನಾನು ಇದನ್ನು ಏನಿಲ್ಲ, ಮೆಣಸು ಅಥವಾ ಮಸಾಲ ಏನಾದರೂ ಕುಟ್ಟಲಿಕ್ಕೆ ಅಥವಾ ಶುಂಠಿ ಬೆಳ್ಳುಳ್ಳಿಯನ್ನು ಕುಟ್ಟಲಿಕ್ಕೆ ಅಂತ ಹೇಳಿ ತರಿಸ್ಕೊಂಡಿದ್ದೆ. ನನ್ನ ಹತ್ರ ಮೊದಲು ಒಂದು ಕಲ್ಲಿತ್ತು ಚಿಕ್ಕದು, ನಾವು ಸೊ ಆ ಕಲ್ಲಲ್ಲೇ ನಾನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೆ. ಇದನ್ನು ಇವಾಗ ತರಿಸ್ಕೊಂಡಿದ್ದೀನಿ. ಅಂದರೆ ಏನಾದರೂ ಮಸಾಲ ಏನಾದರೂ ಚಿಕ್ಕ ಪುಟ್ಟ ಮಸಾಲ ಮಾಡೋದಿದ್ದರೆ ಈ ರೀತಿ ಕುಟ್ಟಿ ಹಾಕಿದರೆ ಅಡುಗೆ ರುಚಿ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಈ ಉಪ್ಪನ್ನು ಅಷ್ಟೇ ನೀಟಾಗಿ ಎಲ್ಲ ಕಡೆ ಸವರ್ಬಿಟ್ಟು ಹಚ್ಕೋಬೋದು. ವಾಶ್ ಮಾಡಿ ಯೂಸ್ ಮಾಡಿದರೆ ಆಯಿತು. ಈ ಉಪ್ಪೇನು ಲಾಸ್ಟಿಗೆ ಏನು ಕುಟ್ಟಬೇಕಂತ ಏನಿಲ್ಲ, ಹಾಗೆ ಅರಿಶಿನ ಎಣ್ಣೆ ಕೂಡ ಹಚ್ಚಬೇಕು ಅಂತ ಏನಿಲ್ಲ. ಇದು ಲಾಸ್ಟಲ್ಲಿ ಕೊನೆಯಲ್ಲಿ ಮಾಡ್ತಾ ಇರುವಂಥದ್ದು. ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲ ನಿಮ್ಮ ಚ ಕಲ್ಲು ಚೆನ್ನಾಗಿ ಪಳಗಿದೆ ಅನ್ನೋದಿದ್ದರೆ ನೀವು ಹಾಗೆ ಕೂಡ ಯೂಸ್ ಮಾಡ್ಬೋದು. ನೋಡಿ, ಯಾವುದೇ ರೀತಿ ಹೊಲಸು ಕೂಡ ಬರ್ತಾ ಇಲ್ಲ ಇದರಲ್ಲಿ, ಮತ್ತು ಕಪ್ಪಾಗಿ ಕೂಡ ಕಾಣಿಸ್ತಾ ಇಲ್ಲ. ಉಪ್ಪು ಎಷ್ಟು ಬಿಳಿಯಾಗಿದೆ ಅಷ್ಟೇ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Thank you. Bye.